ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಧೂರು ಮಹಾಗಣಪತಿ ದೇವಸ್ಥಾನದ ಇತಿಹಾಸ ಮತ್ತು ಕಥೆಯನ್ನು ಎಳೆ ಎಳೆಯಾಗಿ ಈ ವಿಡಿಯೋದಲ್ಲಿ ನಾವು ತಿಳಿಯುವ. ಕೇರಳದ ಪ್ರಾಚೀನ ದೇವಾಲಯಕ್ಕೆ ಒಂದು ಪವಿತ್ರ ಪ್ರಯಾಣ. ಕೇರಳದ ಕಾಸರಗೋಡಿನ ಸುಂದರವಾದ ಭೂದೃಶ್ಯಗಳಲ್ಲಿ ನೆಲೆಸಿರುವ, ಭಕ್ತರು ಮತ್ತು ಇತಿಹಾಸ ಪ್ರಿಯರ ಹೃದಯಗಳನ್ನು ಆಕರ್ಷಿಸುವ ಗುಪ್ತನಿಧಿ ಮಧುರ್ ಗಣಪತಿ ದೇವಾಲಯ. ಗಣೇಶನಿಗೆ ಸಮರ್ಪಿತವಾದ ಈ ಪ್ರಾಚೀನ ದೇವಾಲಯವು ದಕ್ಷಿಣ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ವಾಸ್ತುಶಿಲ್ಪದ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಈ ಗಮನಾರ್ಹ ದೇವಾಲಯದ ಆಕರ್ಷಕ ಇತಿಹಾಸ, ವಿಶಿಷ್ಟ ಲಕ್ಷಣಗಳು ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ನಾವು ಇಂದು ಈ ವಿಡಿಯೋದಲ್ಲಿ ನಾವು ತಿಳಿಯುವ. ಮಧುರ್ ಗಣಪತಿ ದೇವಾಲಯದ ಮೂಲ ಭೂತಕಾಲದತ್ತ ಒಂದು ಇಣುಕು ನೋಟ. ಮಧುರ್ ಗಣಪತಿ ದೇವಾಲಯವು ಸಹಸ್ರಮಾನಕ್ಕೂ ಹೆಚ್ಚಿನ ಇತಿಹಾಸವನ್ನು ಹೊಂದಿದ್ದು, ಅದರ ಮೂಲವು ನಿಗೂಢತೆ ಮತ್ತು ದಂತಕಥೆಗಳಿಂದ ಕೂಡಿದೆ. ಸ್ಥಳೀಯ ಜಾನಪದದ ಪ್ರಕಾರ, ಈ ದೇವಾಲಯವು 10ನೇ ಶತಮಾನಕ್ಕೆ ಹಿಂದಿನದು, ಇದು ಈ ಪ್ರದೇಶದ ಅತ್ಯಂತ ಹಳೆಯ ಗಣೇಶ ದೇವಾಲಯಗಳಲ್ಲಿ ಒಂದಾಗಿದೆ. ಇದರ ನಿರ್ಮಾಣದ ನಿಖರವಾದ ದಿನಾಂಕ ಅನಿಶ್ಚಿತವಾಗಿಯೇ ಉಳಿದಿದೆ, ಆದರೆ ಐತಿಹಾಸಿಕ ದಾಖಲೆಗಳು ಮತ್ತು ವಾಸ್ತುಶಿಲ್ಪದ ಪುರಾವೆಗಳು ಇದು ಶತಮಾನಗಳಿಂದ ಮಹತ್ವದ ಪೂಜಾ ಸ್ಥಳವಾಗಿದೆ ಎಂದು ಸೂಚಿಸುತ್ತವೆ. ದೇವಾಲಯದ ಹಿಂದಿನ ದಂತಕಥೆ. ಮಧುರ್ ಗಣಪತಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಒಂದು ಜನಪ್ರಿಯ ದಂತಕಥೆಯು ಅದರ ದೈವಿಕ ಆರಂಭದ ಕಥೆಯನ್ನು ಹೇಳುತ್ತದೆ. ಕಾಸರಗೋಡಿನ ದಟ್ಟ ಕಾಡುಗಳಲ್ಲಿ ಬೇಟೆಯಾಡುತ್ತಿದ್ದಾಗ ಸ್ಥಳೀಯ ಮುಖ್ಯಸ್ಥನೊಬ್ಬ ವಿಚಿತ್ರವಾದ ಕಲ್ಲನ್ನು ಕಂಡುಕೊಂಡನೆಂದು ಹೇಳಲಾಗುತ್ತದೆ. ಆನೆಯ ಸೊಂಡಿಲನ್ನು ಹೋಲುವ ಅದರ ಆಕಾರದಿಂದ ಆಕರ್ಷಿತನಾದ ಅವನು ಅದನ್ನು ಮನೆಗೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿದನು. ಆ ರಾತ್ರಿ, ಗಣೇಶನು ತನ್ನ ಕನಸಿನಲ್ಲಿ ಕಾಣಿಸಿಕೊಂಡನು, ಆ ಕಲ್ಲು ವಾಸ್ತವವಾಗಿ ತನ್ನ ದೈವಿಕ ಪ್ರಾತಿನಿಧ್ಯ ಎಂದು ಬಹಿರಂಗಪಡಿಸಿದನು. ಈ ದೈವಿಕ ಹಸ್ತಕ್ಷೇಪದಿಂದ ಮಾರ್ಗದರ್ಶಿಸಲ್ಪಟ್ಟ ಮುಖ್ಯಸ್ಥನು ಕಲ್ಲನ್ನು ಇರಿಸಲು ಒಂದು ಸಣ್ಣ ದೇವಾಲಯವನ್ನು ನಿರ್ಮಿಸಿದನು, ಅದು ಅಂತಿಮವಾಗಿ ನಾವು ಇಂದು ನೋಡುತ್ತಿರುವ ಭವ್ಯವಾದ ದೇವಾಲಯವಾಗಿ ಬೆಳೆಯಿತು. ವಾಸ್ತುಶಿಲ್ಪದ ಅದ್ಭುತ, ಮಧುರ್ ಗಣಪತಿ ದೇವಾಲಯದ ಸೌಂದರ್ಯ. ಶೈಲಿಗಳ ಮಿಶ್ರಣ. ಮಧುರ್ ಗಣಪತಿ ದೇವಾಲಯವು ಕೇರಳದ ಸಾಂಪ್ರದಾಯಿಕ ದೇವಾಲಯ ವಾಸ್ತುಶಿಲ್ಪಕ್ಕೆ ಒಂದು ಅದ್ಭುತ ಉದಾಹರಣೆಯಾಗಿದ್ದು, ದ್ರಾವಿಡ ಮತ್ತು ಕೇರಳ ಶೈಲಿಗಳ ಪ್ರಭಾವವನ್ನು ಹೊಂದಿದೆ. ದೇವಾಲಯದ ರಚನೆಯು ಪ್ರಾಚೀನ ಕುಶಲಕರ್ಮಿಗಳ ಕೌಶಲ್ಯಪೂರ್ಣ ಕರಕುಶಲತೆಯನ್ನು ಪ್ರದರ್ಶಿಸುತ್ತದೆ. ಅವರು ಪ್ರತಿಯೊಂದು ಮೇಲ್ಮೈಯಲ್ಲೂ ಸಂಕೀರ್ಣವಾದ ವಿವರಗಳನ್ನು ಸೂಕ್ಷ್ಮವಾಗಿ ಕೆತ್ತಿದ್ದರು. ಪ್ರಭಾವಶಾಲಿ ಗೋಪುರ. ನೀವು ದೇವಾಲಯವನ್ನು ಸಮೀಪಿಸುತ್ತಿದ್ದಂತೆ, ನಿಮ್ಮ ಕಣ್ಣುಗಳು ತಕ್ಷಣವೇ ಅದರ ಎತ್ತರದ ಗೋಪುರದತ್ತ ಸೆಳೆಯಲ್ಪಡುತ್ತವೆ. ಪ್ರವೇಶ ಗೋಪುರ.
ಪ್ರಭಾವಶಾಲಿ ಎತ್ತರದಲ್ಲಿ ನಿಂತಿರುವ ಈ ಗೋಪುರವು ವಿವಿಧ ಹಿಂದೂ ದೇವತೆಗಳು ಮತ್ತು ಪೌರಾಣಿಕ ದೃಶ್ಯಗಳನ್ನು ಚಿತ್ರಿಸುವ ವಿಸ್ತಾರವಾದ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟಿದೆ. ಗೋಪುರದ ಸಂಕೀರ್ಣ ವಿವರಗಳು ಮತ್ತು ರೋಮಾಂಚಕ ಬಣ್ಣಗಳು ಸಂದರ್ಶಕರಿಗೆ ದೃಶ್ಯ ಹಬ್ಬವಾಗಿ ಕಾರ್ಯನಿರ್ವಹಿಸುತ್ತವೆ, ಕೇರಳದ ಶ್ರೀಮಂತ ಕಲಾತ್ಮಕ ಸಂಪ್ರದಾಯಗಳ ಒಂದು ನೋಟವನ್ನು ನೀಡುತ್ತವೆ. ಪವಿತ್ರ ಸ್ಥಳ. ಮಧುರ್ ಗಣಪತಿ ದೇವಾಲಯದ ಹೃದಯ ಭಾಗವು ಅದರ ಗರ್ಭಗುಡಿಯಲ್ಲಿದೆ, ಅಲ್ಲಿ ಗಣೇಶನ ಮುಖ್ಯ ವಿಗ್ರಹವಿದೆ. ದೇವಾಲಯದ ಒಟ್ಟಾರೆ ಗಾತ್ರಕ್ಕೆ ಹೋಲಿಸಿದರೆ ಗರ್ಭಗುಡಿ ತುಲನಾತ್ಮಕವಾಗಿ ಚಿಕ್ಕದಾಗಿದ್ದು, ಭಕ್ತರು ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಲು ಆತ್ಮೀಯ ಮತ್ತು ಪ್ರಶಾಂತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಕಪ್ಪು ಗ್ರಾನೈಟ್ನಿಂದ ಕೆತ್ತಿದ ಗಣೇಶನ ವಿಗ್ರಹವು ಸ್ವಯಂಭೂ, ಸ್ವಯಂ ವ್ಯಕ್ತಿತ್ವ ಎಂದು ನಂಬಲಾಗಿದೆ, ಇದು ಅದರ ಆಧ್ಯಾತ್ಮಿಕ ಮಹತ್ವವನ್ನು ಹೆಚ್ಚಿಸುತ್ತದೆ. ವಿಶಿಷ್ಟ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳು. ಮಧುರ್ ಗಣಪತಿ ದೇವಾಲಯದ ಅತ್ಯಂತ ವಿಶಿಷ್ಟ ಲಕ್ಷಣವೆಂದರೆ ಅದರ ವೃತ್ತಾಕಾರದ ಗರ್ಭಗುಡಿ, ಇದು ಕೇರಳ ದೇವಾಲಯ ವಾಸ್ತುಶಿಲ್ಪದಲ್ಲಿ ಅಪರೂಪ. ಈ ವೃತ್ತಾಕಾರದ ವಿನ್ಯಾಸವು ದೇವಾಲಯದ ಆವರಣದೊಳಗೆ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಹೆಚ್ಚುವರಿಯಾಗಿ, ದೇವಾಲಯವು ಸುಂದರವಾಗಿ ಕೆತ್ತಿದ ಮರದ ಛಾವಣಿಗಳು, ಸಂಕೀರ್ಣವಾದ ಗೋಡೆಯ ಭಿತ್ತಿಚಿತ್ರಗಳು ಮತ್ತು ಹಿಂದೂ ಪುರಾಣಗಳ ಕಥೆಗಳನ್ನು ನಿರೂಪಿಸುವ ಕಲ್ಲಿನ ಶಿಲ್ಪಗಳನ್ನು ಹೊಂದಿದೆ. ಮಧೂರು ಗಣಪತಿ ದೇವಾಲಯದ ಆಧ್ಯಾತ್ಮಿಕ ಮಹತ್ವ. ಗಣೇಶ, ಅಡೆತಡೆಗಳನ್ನು ನಿವಾರಿಸುವವನು. ಮಧುರ್ ಗಣಪತಿ ದೇವಸ್ಥಾನವು ಹಿಂದೂ ಧರ್ಮದ ಅತ್ಯಂತ ಪ್ರೀತಿಯ ಮತ್ತು ವ್ಯಾಪಕವಾಗಿ ಪೂಜಿಸಲ್ಪಡುವ ದೇವತೆಗಳಲ್ಲಿ ಒಬ್ಬರಾದ ಗಣೇಶನಿಗೆ ಸಮರ್ಪಿತವಾಗಿದೆ. ಅಡೆತಡೆಗಳನ್ನು ನಿವಾರಿಸುವ ಮತ್ತು ಹೊಸ ಆರಂಭಗಳ ದೇವರು ಎಂದು ಕರೆಯಲ್ಪಡುವ ಗಣೇಶನು ಭಕ್ತರ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದಾನೆ. ಈ ದೇವಾಲಯವು ಪ್ರಬಲ ಆಧ್ಯಾತ್ಮಿಕ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ, ಅಲ್ಲಿ ಜನರು ಆಶೀರ್ವಾದ ಪಡೆಯಲು, ಸವಾಲುಗಳನ್ನು ನಿವಾರಿಸಲು ಮತ್ತು ಹೊಸ ಉದ್ಯಮಗಳನ್ನು ಕೈಗೊಳ್ಳಲು ಬರುತ್ತಾರೆ. ಭಕ್ತಿಯ ಶಕ್ತಿ. ಶತಮಾನಗಳಿಂದ ಮಧುರ್ ಗಣಪತಿ ದೇವಾಲಯವು ಅಸಂಖ್ಯಾತ ಭಕ್ತರಿಗೆ ನಂಬಿಕೆಯ ದಾರಿದೀಪವಾಗಿದೆ. ದೇವಾಲಯದ ಪ್ರಶಾಂತ ವಾತಾವರಣ ಮತ್ತು ಗಣೇಶನ ಪ್ರಬಲ ಉಪಸ್ಥಿತಿಯು ಧ್ಯಾನ ಮತ್ತು ಆಧ್ಯಾತ್ಮಿಕ ಚಿಂತನೆಗೆ ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ದೇವಾಲಯದ ಆವರಣದಲ್ಲಿ ಸಮಯ ಕಳೆದ ನಂತರ ಅನೇಕ ಸಂದರ್ಶಕರು ಶಾಂತಿ ಮತ್ತು ಸ್ಪಷ್ಟತೆಯ ಭಾವನೆಯನ್ನು ಅನುಭವಿಸುತ್ತಾರೆ ಎಂದು ವರದಿ ಮಾಡುತ್ತಾರೆ. ಹಬ್ಬಗಳು ಮತ್ತು ಆಚರಣೆಗಳು. ಮಧುರ್ ಗಣಪತಿ ದೇವಸ್ಥಾನವು ವರ್ಷವಿಡೀ ವಿವಿಧ ಹಬ್ಬಗಳ ಸಮಯದಲ್ಲಿ ದೇವಸ್ಥಾನ ತುಂಬಾ ಕಲೆಗಟ್ಟಿರುತ್ತದೆ. ಅತ್ಯಂತ ಮಹತ್ವದ ಆಚರಣೆಯೆಂದರೆ ವಾರ್ಷಿಕ ದೇವಾಲಯ ಉತ್ಸವ, ಇದನ್ನು ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಡೆಸಲಾಗುತ್ತದೆ.
10 ದಿನಗಳ ಈ ಸಂಭ್ರಮವು ವಿಸ್ತಾರವಾದ ಆಚರಣೆಗಳು, ಸಾಂಸ್ಕೃತಿಕ ಪ್ರದರ್ಶನಗಳು ಮತ್ತು ಮೆರವಣಿಗೆಗಳನ್ನು ಒಳಗೊಂಡಿರುತ್ತದೆ. ಇದು ಹತ್ತಿರದ ಮತ್ತು ದೂರದ ಪ್ರದೇಶಗಳಿಂದ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ದೇವಾಲಯ ಸಂಕೀರ್ಣವನ್ನು ಅನ್ವೇಷಿಸುವುದು. ಹೊರಗಿನ ಅಂಗಳಗಳು. ನೀವು ದೇವಾಲಯ ಸಂಕೀರ್ಣವನ್ನು ಪ್ರವೇಶಿಸುತ್ತಿದ್ದಂತೆ, ಸಂಕೀರ್ಣವಾದ ಕಲ್ಲಿನ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟ ಕಾರಿಡಾರ್ಗಳಿಂದ ಆವೃತವಾದ ವಿಶಾಲವಾದ ಅಂಗಳಗಳಲ್ಲಿ ನೀವು ನಿಮ್ಮನ್ನು ಕಂಡುಕೊಳ್ಳುತ್ತೀರಿ. ಈ ಅಂಗಳಗಳು ಬಹು ಉದ್ದೇಶಗಳನ್ನು ಪೂರೈಸುತ್ತವೆ. ಅವು ಭಕ್ತರಿಗೆ ಸಭೆ ಸೇರುವ ಸ್ಥಳವನ್ನು ಒದಗಿಸುತ್ತವೆ, ವಿವಿಧ ಆಚರಣೆಗಳು ಮತ್ತು ಸಮಾರಂಭಗಳನ್ನು ಆಯೋಜಿಸುತ್ತವೆ ಮತ್ತು ಶಾಂತ ಚಿಂತನೆಗೆ ಸ್ಥಳವನ್ನು ನೀಡುತ್ತವೆ. ದೇವಾಲಯದ ಕೊಳ. ಮುಖ್ಯ ದೇವಾಲಯದ ರಚನೆಯ ಪಕ್ಕದಲ್ಲಿ ತೀರ್ಥಂ ಎಂದು ಕರೆಯಲ್ಪಡುವ ಒಂದು ದೊಡ್ಡ ದೇವಾಲಯದ ಕೊಳವಿದೆ. ಈ ಪವಿತ್ರ ಜಲರಾಶಿಯು ವಿವಿಧ ದೇವಾಲಯದ ಆಚರಣೆಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ ಮತ್ತು ಶುದ್ಧೀಕರಣ ಗುಣಗಳನ್ನು ಹೊಂದಿದೆ ಎಂದು ನಂಬಲಾಗಿದೆ. ಅನೇಕ ಭಕ್ತರು ಮುಖ್ಯ ದೇವಾಲಯವನ್ನು ಪ್ರವೇಶಿಸುವ ಮೊದಲು ತೊಟ್ಟಿಯಲ್ಲಿ ಸ್ನಾನ ಮಾಡುತ್ತಾರೆ, ಇದನ್ನು ಆಧ್ಯಾತ್ಮಿಕ ಶುದ್ಧೀಕರಣದ ಕ್ರಿಯೆಯೆಂದು ಪರಿಗಣಿಸುತ್ತಾರೆ. ಸಂಕೀರ್ಣದೊಳಗಿನ ಇತರ ದೇವಾಲಯಗಳು. ಮಧುರ್ ಗಣಪತಿ ದೇವಾಲಯದ ಪ್ರಮುಖ ದೇವತೆ ಗಣೇಶನಾಗಿದ್ದರೂ, ಈ ಸಂಕೀರ್ಣವು ಇತರ ಹಿಂದೂ ದೇವರು ಮತ್ತು ದೇವತೆಗಳಿಗೆ ಮೀಸಲಾಗಿರುವ ದೇವಾಲಯಗಳನ್ನು ಸಹ ಹೊಂದಿದೆ. ಇವುಗಳಲ್ಲಿ ಶಿವ, ದುರ್ಗಾ ದೇವತೆ ಮತ್ತು ಅಯ್ಯಪ್ಪ ದೇವರ ಸಣ್ಣ ದೇವಾಲಯಗಳು ಸೇರಿವೆ. ಈ ಪ್ರತಿಯೊಂದು ದೇವಾಲಯಗಳು ದೇವಾಲಯ ಸಂಕೀರ್ಣದ ಆಧ್ಯಾತ್ಮಿಕ ವೈವಿಧ್ಯತೆಯನ್ನು ಹೆಚ್ಚಿಸುತ್ತವೆ, ಭಕ್ತರ ವೈವಿಧ್ಯಮಯ ನಂಬಿಕೆಗಳು ಮತ್ತು ಆಚರಣೆಗಳನ್ನು ಪೂರೈಸುತ್ತವೆ. ಮಧೂರು ಗಣಪತಿ ದೇವಾಲಯದ ಸಾಂಸ್ಕೃತಿಕ ಪ್ರಭಾವ. ಕಲೆ ಮತ್ತು ಕಲಿಕೆಯ ಕೇಂದ್ರ. ತನ್ನ ಸುದೀರ್ಘ ಇತಿಹಾಸದುದ್ದಕ್ಕೂ ಮಧೂರ್ ಗಣಪತಿ ದೇವಾಲಯವು ಪೂಜಾ ಸ್ಥಳವಾಗಿ ಮಾತ್ರವಲ್ಲದೆ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಅನ್ವೇಷಣೆಗಳ ಕೇಂದ್ರವಾಗಿಯೂ ಸೇವೆ ಸಲ್ಲಿಸಿದೆ. ಕಥಕ್ಕಳಿ, ತೆಯ್ಯಂ ಮತ್ತು ಶಾಸ್ತ್ರೀಯ ಸಂಗೀತದಂತಹ ಸಾಂಪ್ರದಾಯಿಕ ಕಲಾ ಪ್ರಕಾರಗಳನ್ನು ಸಂರಕ್ಷಿಸುವ ಮತ್ತು ಉತ್ತೇಜಿಸುವಲ್ಲಿ ದೇವಾಲಯವು ಪ್ರಮುಖ ಪಾತ್ರ ವಹಿಸಿದೆ. ದೇವಾಲಯದ ಆವರಣದಲ್ಲಿ ನಿಯಮಿತ ಪ್ರದರ್ಶನಗಳು ಮತ್ತು ಕಾರ್ಯಾಗಾರಗಳನ್ನು ನಡೆಸಲಾಗುತ್ತದೆ, ಕಲಾ ಉತ್ಸಾಹಿಗಳನ್ನು ಆಕರ್ಷಿಸುತ್ತದೆ ಮತ್ತು ಸ್ಥಳೀಯ ಕಲಾವಿದರು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ವೇದಿಕೆಯನ್ನು ಒದಗಿಸುತ್ತದೆ. ಶೈಕ್ಷಣಿಕ ಉಪಕ್ರಮಗಳು. ಸಾಂಸ್ಕೃತಿಕ ಪರಂಪರೆಯನ್ನು ಸಂರಕ್ಷಿಸುವಲ್ಲಿ ಶಿಕ್ಷಣದ ಮಹತ್ವವನ್ನು ಗುರುತಿಸಿ, ದೇವಾಲಯದ ಅಧಿಕಾರಿಗಳು ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಸ್ಥಾಪಿಸಿದ್ದಾರೆ. ಇವುಗಳಲ್ಲಿ ಸಂಸ್ಕೃತ, ವೇದ ಪಠಣ ಮತ್ತು ಸಾಂಪ್ರದಾಯಿಕ ದೇವಾಲಯ ಕಲೆಗಳ ತರಗತಿಗಳು ಸೇರಿವೆ. ಇಂತಹ ಉಪಕ್ರಮಗಳು ಪ್ರಾಚೀನ ಜ್ಞಾನ ಮತ್ತು ಕೌಶಲ್ಯಗಳನ್ನು ಯುವ ಪೀಳಿಗೆಗೆ ರವಾನಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ, ಸಾಂಸ್ಕೃತಿಕ ಸಂಪ್ರದಾಯಗಳ ನಿರಂತರತೆಯನ್ನು ಖಚಿತಪಡಿಸುತ್ತವೆ. ಮಧೂರ್ ಗಣಪತಿ ದೇವಸ್ಥಾನಕ್ಕೆ ಭೇಟಿ, ಪ್ರಾಯೋಗಿಕ ಮಾರ್ಗದರ್ಶಿ. ಭೇಟಿ ನೀಡಲು ಉತ್ತಮ ಸಮಯ. ಮಧೂರ್ ಗಣಪತಿ ದೇವಸ್ಥಾನವು ವರ್ಷಪೂರ್ತಿ ತೆರೆದಿರುತ್ತದೆ, ಆದರೆ ಅಕ್ಟೋಬರ್ ಮತ್ತು ಮಾರ್ಚ್ ನಡುವಿನ ಸಮಯವು ಭೇಟಿ ನೀಡಲು ಉತ್ತಮ ಸಮಯ. ಆ ಸಮಯದಲ್ಲಿ ಹವಾಮಾನವು ಆಹ್ಲಾದಕರವಾಗಿರುತ್ತದೆ ಮತ್ತು ಅನ್ವೇಷಣೆಗೆ ಅನುಕೂಲಕರವಾಗಿರುತ್ತದೆ.
ಆದಾಗ್ಯೂ, ನೀವು ದೇವಾಲಯದ ಅತ್ಯಂತ ರೋಮಾಂಚಕ ಅವಧಿಯಲ್ಲಿ ಅನುಭವಿಸಲು ಬಯಸಿದರೆ, ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಬರುವ ವಾರ್ಷಿಕ ದೇವಾಲಯ ಉತ್ಸವದ ಸಮಯದಲ್ಲಿ ನಿಮ್ಮ ಭೇಟಿಯನ್ನು ಯೋಜಿಸಿ. ತಲುಪುವುದು ಹೇಗೆ? ವಿಮಾನದ ಮೂಲಕ. ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇದು ಕಾಸರಗೋಡಿನಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ವಿಮಾನ ನಿಲ್ದಾಣದಿಂದ ನೀವು ದೇವಾಲಯವನ್ನು ತಲುಪಲು ಟ್ಯಾಕ್ಸಿ ಅಥವಾ ಬಸ್ ತೆಗೆದುಕೊಳ್ಳಬಹುದು. ರೈಲು ಮೂಲಕ. ಕಾಸರಗೋಡು ರೈಲು ನಿಲ್ದಾಣವು ಕೇರಳ ಮತ್ತು ಕರ್ನಾಟಕದ ಪ್ರಮುಖ ನಗರಗಳೊಂದಿಗೆ ಉತ್ತಮ ಸಂಪರ್ಕ ಹೊಂದಿದೆ. ನಿಲ್ದಾಣದಿಂದ ದೇವಾಲಯವು ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸ್ಥಳೀಯ ಸಾರಿಗೆಯ ಮೂಲಕ ತಲುಪಬಹುದು. ರಸ್ತೆಯ ಮೂಲಕ. ಕಾಸರಗೋಡು ಇತರ ಪ್ರಮುಖ ಪಟ್ಟಣಗಳು ಮತ್ತು ನಗರಗಳೊಂದಿಗೆ ಹೆದ್ದಾರಿಗಳ ಜಾಲದ ಮೂಲಕ ಸಂಪರ್ಕ ಹೊಂದಿದೆ. ದೇವಾಲಯವನ್ನು ತಲುಪಲು ಹತ್ತಿರದ ಪಟ್ಟಣಗಳಿಂದ ನಿಯಮಿತ ಬಸ್ಸುಗಳು ಮತ್ತು ಟ್ಯಾಕ್ಸಿಗಳು ಲಭ್ಯವಿದೆ. ದೇವಾಲಯ ಶಿಷ್ಟಾಚಾರ. ಮಧುರ್ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡುವಾಗ ಸ್ಥಳೀಯ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ಗೌರವಿಸುವುದು ಮುಖ್ಯ. ಭುಜಗಳು ಮತ್ತು ಮೊಣಕಾಲುಗಳನ್ನು ಮುಚ್ಚುತ್ತಾ ಸಾಧಾರಣವಾಗಿ ಉಡುಗೆ ತೊಡಿ. ದೇವಾಲಯದ ಆವರಣವನ್ನು ಪ್ರವೇಶಿಸುವ ಮೊದಲು ಪಾದರಕ್ಷೆಗಳನ್ನು ತೆಗೆದುಹಾಕಿ. ದೇವಾಲಯದ ಒಳಗೆ ಮೌನವನ್ನು ಕಾಪಾಡಿಕೊಳ್ಳಿ ಮತ್ತು ಜೋರಾದ ಸಂಭಾಷಣೆಗಳನ್ನು ತಪ್ಪಿಸಿ. ದೇವಾಲಯದ ಅರ್ಚಕರು ಮತ್ತು ಅಧಿಕಾರಿಗಳ ಸೂಚನೆಗಳನ್ನು ಅನುಸರಿಸಿ. ಕೆಲವು ಪ್ರದೇಶಗಳಲ್ಲಿ ಛಾಯಾಗ್ರಹಣವನ್ನು ನಿರ್ಬಂಧಿಸಬಹುದು. ಚಿತ್ರಗಳನ್ನು ತೆಗೆದುಕೊಳ್ಳುವ ಮೊದಲು ಯಾವಾಗಲೂ ಅನುಮತಿಯನ್ನು ಪಡೆಯಿರಿ. ಪರಂಪರೆಯನ್ನು ಸಂರಕ್ಷಿಸುವುದು, ಸಂರಕ್ಷಣಾ ಪ್ರಯತ್ನಗಳು. ಸಂಪ್ರದಾಯ ಮತ್ತು ಆಧುನಿಕತೆಯನ್ನು ಸಮತೋಲನಗೊಳಿಸುವುದು. ಮಧುರ್ ಗಣಪತಿ ದೇವಾಲಯವು ಹೆಚ್ಚುತ್ತಿರುವ ಸಂಖ್ಯೆಯ ಸಂದರ್ಶಕರನ್ನು ಆಕರ್ಷಿಸುತ್ತಿರುವುದರಿಂದ, ಸಂರಕ್ಷಣಾ ಪ್ರಯತ್ನಗಳನ್ನು ಆಧುನೀಕರಣದೊಂದಿಗೆ ಸಮತೋಲನಗೊಳಿಸುವ ಅಗತ್ಯ ಹೆಚ್ಚುತ್ತಿದೆ. ದೇವಾಲಯದ ಅಧಿಕಾರಿಗಳು ಪುರಾತತ್ವ ಶಾಸ್ತ್ರ ತಜ್ಞರ ಸಹಯೋಗದೊಂದಿಗೆ ಪ್ರಾಚೀನ ರಚನೆ ಮತ್ತು ಅದರ ಅಮೂಲ್ಯ ಕಲಾಕೃತಿಗಳನ್ನು ರಕ್ಷಿಸಲು ವಿವಿಧ ಸಂರಕ್ಷಣಾ ಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಸಮುದಾಯದ ಒಳಗೊಳ್ಳುವಿಕೆ. ಮಧುರ್ ಗಣಪತಿ ದೇವಾಲಯದ ಸಂರಕ್ಷಣೆಯಲ್ಲಿ ಸ್ಥಳೀಯ ಸಮುದಾಯವು ಪ್ರಮುಖ ಪಾತ್ರ ವಹಿಸುತ್ತದೆ. ನಿಯಮಿತ ಸ್ವಚ್ಛತಾ ಅಭಿಯಾನಗಳು, ಜಾಗೃತಿ ಕಾರ್ಯಕ್ರಮಗಳು ಮತ್ತು ಭಕ್ತರ ಸ್ವಯಂಸೇವೆಗಳು ದೇವಾಲಯದ ಪಾವಿತ್ರ್ಯತೆ ಮತ್ತು ಸೌಂದರ್ಯವನ್ನು ಕಾಪಾಡಿಕೊಳ್ಳಲು ಗಮನಾರ್ಹವಾಗಿ ಕೊಡುಗೆ ನೀಡುತ್ತವೆ. ಕೇರಳದ ಉತ್ತರದ ತುತ್ತ ತುದಿಯಲ್ಲಿರುವ ಜಿಲ್ಲೆಯ ಒಂದು ನೋಟ. ಮಧೂರು ಗಣಪತಿ ದೇವಸ್ಥಾನವು ಕಾಸರಗೋಡಿನ ಕಿರೀಟದಲ್ಲಿರುವ ರತ್ನವಾಗಿದ್ದರೂ, ಈ ಜಿಲ್ಲೆಯು ಕುತೂಹಲಕಾರಿ ಪ್ರಯಾಣಿಕರಿಗೆ ಇನ್ನೂ ಹೆಚ್ಚಿನದನ್ನು ನೀಡುತ್ತದೆ. ಪ್ರಾಚೀನ ಕಡಲತೀರಗಳು, ಐತಿಹಾಸಿಕ ಕೋಟೆಗಳು ಮತ್ತು ಹಚ್ಚ ಹಸಿರಿನ ಭೂದೃಶ್ಯಗಳಿಗೆ ಹೆಸರುವಾಸಿಯಾದ ಕಾಸರಗೋಡು ನೈಸರ್ಗಿಕ ಸೌಂದರ್ಯ ಮತ್ತು ಸಾಂಸ್ಕೃತಿಕ ಪರಂಪರೆಯ ಪರಿಪೂರ್ಣ ಮಿಶ್ರಣವನ್ನು ಒದಗಿಸುತ್ತದೆ. ಹತ್ತಿರದ ಆಕರ್ಷಣೆಗಳು. ಬೇಕಲ್ ಕೋಟೆ. ಮಧುರ್ ಗಣಪತಿ ದೇವಸ್ಥಾನದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರುವ ಈ ಬೃಹತ್ ಕೀಹೋಲ್ ಆಕಾರದ ಕೋಟೆಯು ಅರೇಬಿಯನ್ ಸಮುದ್ರದ ನೋಟಗಳನ್ನು ನೀಡುತ್ತದೆ.
ಅನಂತಪುರ ಸರೋವರ ದೇವಾಲಯ ಮತ್ತೊಂದು ವಿಶಿಷ್ಟ ವೈಶಿಷ್ಟ್ಯವನ್ನು ಹೊಂದಿರುವ ಪ್ರಾಚೀನ ದೇವಾಲಯ. ಇದು ಸರೋವರದಿಂದ ಆವೃತವಾಗಿದೆ ಮತ್ತು ಸಸ್ಯಾಹಾರಿ ಮೊಸಳೆಯ ನೆಲೆಯಾಗಿದೆ. ರಾಣಿಪುರಂ, ಕೇರಳದ ಊಟಿ ಎಂದು ಕರೆಯಲ್ಪಡುವ ಈ ಗಿರಿಧಾಮವು ಪ್ರಕೃತಿ ಪ್ರಿಯರಿಗೆ ಮತ್ತು ಚಾರಣ ಪ್ರಿಯರಿಗೆ ಸೂಕ್ತವಾಗಿದೆ.